ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಅನುಭವ ಗೋಷ್ಠಿ ಅನ್ನೋ ಹೆಸರೇ ನಮಗೆ ಹನ್ನೆರಡನೇ ಶತಮಾನದ BASAVANNAನವರ ಅನುಭವ ಮಂಟಪದ ಒಂದು ಚರ್ಚಾ ವಿಷಯಗಳು ನೆನಪನ್ನು ತರಿಸುತ್ತೆ. ಯಾವ ರೀತಿಯಾಗಿ ಅನುಭವ ಮಂಟಪದಲ್ಲಿ ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಚರ್ಚೆಗಳು ನಡೀತಾ ಇತ್ತು, ಅದೇ ಆಶಯದೊಂದಿಗೆ ನಾವು ನಮ್ಮ ಶ್ರೀ ಬಸವ ಟಿವಿಯಲ್ಲೂ ಕೂಡ ಅನುಭವ ಗೋಷ್ಠಿ ಕಾರ್ಯಕ್ರಮದ ಮೂಲಕ ಹತ್ತಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತಾನೆ ಬಂದಿದ್ದೀವಿ. ಆ ಇಂದಿನ ವಿಷಯ ಏನಪ್ಪಾ ಅಂತಂದ್ರೆ, ಸಂಸಾರ ಸಾಗಿಸುವಲ್ಲಿ ಸಹನಾಮೂರ್ತಿ ಆ ಗಂಡೋ ಹೆಣ್ಣೋ ಅನ್ನೋ ವಿಷಯದ ಬಗ್ಗೆ ಆ ಇವತ್ತು ಈ ಚರ್ಚೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿರತಕ್ಕಂಥ ಅತಿಥಿಗಳನ್ನ ಪರಿಚಯ ಮಾಡಿಕೊಂಡು ಆ ಚರ್ಚಾ ವಿಷಯಕ್ಕೆ ಹೋಗೋಣ. ಇವತ್ತು ಈ ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಮುಂದೆ ಆ ಲತಾಮಣಿ ತುರುವೇಕೆರೆ, ಇವರು ಶಿಕ್ಷಕಿ ಮತ್ತೆ ಸಾಹಿತಿ, ಆ ಹೆಣ್ಣಿನ ಒಂದು ಪಾತ್ರ, ಹೆಣ್ಣು ಸಹನಾಮೂರ್ತಿ ಅನ್ನೋ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಆ ಇವರಿಗೆ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ ಸರ್.
ಇದೇ ವಿಷಯದ ಬಗ್ಗೆ ಹೆಣ್ಣಿನ ಪರವಾಗಿ ಮಾತಾಡಲಿಕ್ಕೆ ಇನ್ನೊಬ್ಬರು ಅತಿಥಿ ಆ ಪುಷ್ಪಾ ಶಲವಡಿ ಮಠ ಅಂತ, ಇವರು ಉಪನ್ಯಾಸಕರು, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾವೇರಿಯಿಂದ ಬಂದಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ ಸರ್.
ಸಂಸಾರ ಸಾಗಿಸುವಲ್ಲಿ ಗಂಡಿನ ಪಾತ್ರ ತುಂಬಾ ಮಹತ್ವದಾಗಿರುತ್ತೆ. ಅವನು ಸಹನಾಮೂರ್ತಿ ಅನ್ನೋ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಇಬ್ಬರು ಅತಿಥಿಗಳು ನಮ್ಮ ಮುಂದೆ ಇದ್ದಾರೆ. ಆ ಸತೀಶ್ ಆರ್ ಪ್ರಾಂಶುಪಾಲರು, ಆ ಕಾಗದ ನಗರ ಆಂಗ್ಲ ಪ್ರೌಢಶಾಲೆ ಭದ್ರಾವತಿಯಿಂದ ಆಗಮಿಸಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣ ಶರಣಾರ್ಥಿ.
ಇದೇ ವಿಷಯದ ಬಗ್ಗೆ ಗಂಡಿನ ಪರವಾಗಿ ಮಾತಾಡಲಿಕ್ಕೆ ಇನ್ನೊಬ್ಬ ಅತಿಥಿ ಪ್ರೊಫೆಸರ್ ಮೂರ್ತಿ ಬಿ ಎಂ ಅಂತ ಉಪನ್ಯಾಸಕರು, ಜೊತೆಗೆ ಸಾಹಿತಿಗಳು, ಉತ್ತಮ ವಾಗ್ಮಿಗಳು. ಇವರು ಬೆಂಗಳೂರಿಂದ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ಶರಣ ಶರಣಾರ್ಥಿಗಳು ಸರ್.
ವೀಕ್ಷಕರೇ, ನಾವು ಕಳೆದ ಸಂಚಿಕೆಯಲ್ಲಿ ಇದೇ ವಿಷಯದ ಬಗ್ಗೆ ಸಾಕಷ್ಟು ಚರ್ಚೆಗಳನ್ನ ಮಾಡಿದ್ವಿ. ಆ ಗಂಡು ಸಹನಾಮೂರ್ತಿನೋ ಹೆಣ್ಣು ಸಹನಾಮೂರ್ತಿನೋ ಅನ್ನೋ ವಿಷಯದ ಬಗ್ಗೆ ಆ ಎರಡೂ ಕಡೆಯಿಂದ ಸಮರ್ಥ ವಾದಗಳು ಮಂಡನೆ ಆದವು. ಆದ್ರೂ ಕೂಡ ಒಂದು ಸಂಸಾರದ ನೊಗವನ್ನ ಹಿಡಿಲಿಕ್ಕೆ ಗಂಡು ಮತ್ತು ಹೆಣ್ಣಿನ ಪಾತ್ರ ಇವತ್ತು ತುಂಬಾ ಮಹತ್ವದಾಗಿದೆ. ಆಧುನಿಕ ಒಂದು ಆ ಸಂಸಾರದ ಜಂಜಾಟದಲ್ಲಿ, ಆಧುನಿಕ ಜಗತ್ತಿನ ಜಂಜಾಟದಲ್ಲಿ ಇವತ್ತು ಆ ಸಂಸಾರಗಳು, ಎಷ್ಟೋ ಸಂಸಾರಗಳು ನಲುಗಿ ಹೋಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ಜಗಳ, ದಿನನಿತ್ಯದ ಒಂದು ಹೊಂದಾಣಿಕೆಯಲ್ಲಿ ಇರ್ತಕ್ಕಂಥದ್ದು, ಆ ಡೈವರ್ಸ್ ಅಂತಹ ಕೇಸುಗಳು, ಮಕ್ಕಳು ಅನಾಥರಾಗಿ ಶಾಲೆಯಲ್ಲಿ ತಂದೆ ತಾಯಿಗಳ ಒಂದು ಜಗಳದಲ್ಲಿ ಕೂಸು ಬಡವಾಯಿತು ಅಂತಕ್ಕಂಥ ಒಂದು ವಿಷಯದ ಆಧಾರಿತವಾಗಿ ಮಕ್ಕಳು ಅದನ್ನ ಪಾಲನೆ ಮಾಡ್ತಕ್ಕಂಥದ್ದು ಎಲ್ಲ ಒಂದ್ ಕಡೆ ನಾವು ಎತ್ತ ನಮ್ಮ ಒಂದು ಸಂಸ್ಕೃತಿಯನ್ನ, ನಮ್ಮ ಸಮಾಜವನ್ನ, ಆ ಹಿರಿಯರು ಹಾಕಿರ್ತಕ್ಕಂಥ ಧ್ಯೇಯೋದ್ದೇಶಗಳನ್ನ, ಆದರ್ಶಗಳನ್ನ ಬಲಿ ಕೊಟ್ಟು ಎತ್ತ ಸಾಕ್ತಾ ಇದೀವಿ ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಟಾಪಿಕ್ ಅನ್ನ ಆಯ್ಕೊಂಡಿದ್ವಿ. ನೋಡೋಣ ಬಂದು, ಸಂಸಾರದ ಹೊಂದಾಣಿಕೆಯಲ್ಲಿ ಗಂಡು ಹೇಗಿರ್ಬೇಕು, ಹೆಣ್ಣು ಹೇಗಿರ್ಬೇಕು ಅಂತಕ್ಕಂಥ ಒಂದು ಉತ್ತಮ ಚರ್ಚೆಯೊಂದಿಗೆ ಇವತ್ತು ಆ ಯಾರ ಪಾತ್ರ ಒಂದು ಸ್ವವಿಮರ್ಶೆಯ ಆ ದೃಷ್ಟಿಯಿಂದಲೂ ಕೂಡ ಇದನ್ನ ನೋಡ್ತಾ ಹೋಗೋಣ. ಆ ನೋಡೋಣ, ಇಲ್ಲಿ ಇದ್ರ ಸಹನಾಮೂರ್ತಿ ಯಾರು, ಇದಕ್ಕೆ ಆ ಸಂಸಾರವನ್ನ ಸಮರ್ಥವಾಗಿ ನಿಭಾಯಿಸ್ಲಿಕ್ಕೆ ಯಾರ ಪಾತ್ರ ಮುಖ್ಯವಾಗಿರ್ತಕ್ಕಂಥದ್ದು ಅಂತ. ಮೊದಲನೇದು ಆ ಹೆಣ್ಣಿನ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿರತಕ್ಕಂಥ ಈ ಲತಾಮಣಿ ತುರುವೇಕೆರೆಯನ್ನ ಮಾತಾಡ್ಸೋಣ. ಮೇಡಮ್, ಈಗ ಸಂಸಾರದಲ್ಲಿ ಸಹನಾಮೂರ್ತಿ, ಎಲ್ಲವನ್ನೂ ಸಹಿಸಿಕೊಂಡು ಹೋಗಿರ್ತಕ್ಕಂಥವಳು, ಅವಳನ್ನ ಕ್ಷಮಯ ಧರಿತ್ರಿ ಅಂತ ಕರಿತೀವಿ, ಸಹನಾಮೂರ್ತಿ ಅಂತ ಕರಿತೀವಿ. ಆ ಬಹುಶಃ ಈ ಸಂಸಾರದಲ್ಲಿ ಆ ಸಕಲ ಜವಾಬ್ದಾರಿಯನ್ನು ನಿಭಾಯಿಸ್ತಕ್ಕಂಥವಳು ಅಂತ ಏನಾದ್ರೂ ಸಿಕ್ಕರೆ ಅದು ಹೆಣ್ಣು ಅಂತ. ಆ ಇದು ನಮ್ಮ ಸಮಾಜದಲ್ಲಿ ರೂಢಿ ಇರ್ತಕ್ಕಂಥ ಮತ್ತೆ ನಮ್ಮ ಗ್ರಂಥಗಳಲ್ಲಿ ಉಲ್ಲೇಖವಾಗಿರ್ತಕ್ಕಂಥ ಹೆಣ್ಣಿನ ಮಹತ್ವ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಸರ್, ನಾವು ಕಳೆದ ಸಂಚಿಕೆಯಿಂದನೂ ಸಂಸಾರವನ್ನು ಸಾಗಿಸುವಲ್ಲಿ ಸಹನಾ ಶಕ್ತಿ ಹೊಂದಿರೋ ಅಂಥದ್ದು ಯಾರು ಅಂತ ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಹೆಣ್ಣು ಅನ್ನೋದು ನಮ್ಮ ವಾದ, ಅದು ಇಂದಿಗೂ ಕೂಡ ಮುಂದಿಗೂ ಕೂಡ ಎಂದೆಂದಿಗೂ ಕೂಡ ಅದೇ ಸತ್ಯ ಅನ್ನೋ ಒಂದು ಆ ಜಗಜ್ಜಾಹಿರ ವಿಷಯ ಅದು. ಯಾಕೆ ಅಂದರೆ ಹೆಣ್ಣು ಎಷ್ಟು ಸಹನಾ ಮೂರ್ತಿ ಅಂತ ಅಂದರೆ, ಆ ಕಳೆದ ಸಂಚಿಕೆಯಲ್ಲಿ ನಮ್ಮ ಎದುರಾಳಿ ಮಿತ್ರರು ಹೇಳ್ತಾ ಇದ್ರು, ಯಾವುದೋ ಒಂದು ಸಿನಿಮಾ ತುತ್ತ ಮುತ್ತ ಸಿನಿಮಾದ ಒಂದು ನಿದರ್ಶನ ಕೊಟ್ಟು, ಅದರಲ್ಲಿ ಗಂಡು ಕೊನೆಗೆ ತುತ್ತ ಮುತ್ತ ಎತ್ತ ಹೋಗ್ಬೇಕು ಅನ್ನೋದು ಗೊತ್ತಾಗದೆ ಅವನು ಆ ಪರಿತಪಿಸ್ತಾನೆ, ಅದನ್ನೆಲ್ಲ ಸಹಿಸ್ಕೊಳ್ಳೋ ಅಂತ ಶಾಂತ ಶಾಂತ ಮೂರ್ತಿ ಅವನಾಗಿರ್ತಾನೆ, ಸಹನಾ ಶಕ್ತಿಯನ್ನ ಹೊಂದಿರ್ತಾನೆ ಅಂತ. ಆದ್ರೆ ಅಲ್ಲಿ ಅವನು ತನ್ನ ಸಹನೆ ಒಂದು ಯಾವುದೋ ಒಂದು ಹಂತದಲ್ಲಿ ಅಷ್ಟೇ, ಅದು ಹೇಳ್ಕೊಳ್ಳೋ ಅಷ್ಟು ಗಂಟೆಗಳ ಲೆಕ್ಕದಲ್ಲೂ ಇರೋದಿಲ್ಲ ಒಂದು ಸಹನೆ. ಆ ಆದಷ್ಟು ಬೇಗ ತನ್ನ ಸಹನೆನ ಕಳ್ಕೊಂಡ್ಬಿಡ್ತಾನೆ. ತನ್ನ ಸಹನೆನ ಕಳ್ಕೊಂಡು ಅವನು ಪರಸ್ತ್ರೀಯರ ಒಂದು ಸಂಘಕ್ಕೆ ಅವನು ಹೋಗ್ತಾನೆ. ಆದ್ರೆ ಹೆಣ್ಣಾದವಳು ಹಾಗಲ್ಲ. ಆ ಆ ತಾಯಿ ಏನ್ ಮಾಡ್ತಾಳೆ, ತ ತನ್ನ ಮಗ ಎಷ್ಟೆಲ್ಲ ಏನೇ ಮಾಡಿದ್ರು ಕೂಡ, ಆ ಸೊಸೆ ಕಡೆ ಇದ್ರೂ ಕೂಡ ತನ್ನ ಮಗ ಅವನ ಶ್ರೇಯಸ್ಸನ್ನ ಒಂದು ಸಹನಾ ಮೂರ್ತಿಯಾಗಿ ಸಹನಾ ಸಹನೆಯಿಂದ, ಆ ಸಹನಾ ಶಕ್ತಿಯಿಂದ ತನ್ನ ಮಗನ ಶ್ರೇಯಸ್ಸನ್ನ ಬಯಸ್ತಾ ಬಯಸ್ತಾ ಹೋಗ್ತಾಳೆ. ಒಂದ್ ಮನೇಲಿ ಹೆಣ್ಣಿದ್ದಾಳೆ ಅಂದ್ರೆ ಅವಳು ಆ ಮನೆಗೆ ಬ್ಯಾಂಕ್ ಆಗಿರ್ತಾಳೆ ಅಂತ. ಯಾಕೆ ಅಂದ್ರೆ ಗಂಡ ಎಷ್ಟೇ ಸಂಪಾದನೆ ಮಾಡ್ಕೊಂಡ್ ಬಂದಿರ್ಲಿ, ಅದ್ರ ಜೊತೆಗೆ ತಾನೂ ಸಂಪಾದನೆ ಮಾಡಿ ಆ ತನ್ನ ಒಂದು ಸಂಸಾರದ ಬಜೆಟ್ ಏನಿದೆ ಆ ಬಜೆಟ್ನ ಸರಿದೂಗಿಸ್ಕೊಂಡು ಹೋಗ್ತಾ ಇಡೀ ಸಂಸಾರದ ನೌಕೆಯನ್ನ ಸಾಗಿಸುವಂತ ಹೊಣೆಗಾರಿಕೆನ ಆ ಹೆಣ್ಣು ಹೊತ್ಕೊಂಡಿರ್ತಾಳೆ. ಆ ಗಂಡು ತಾನು ದುಡ್ದಿದ್ದೆ ಏನೇ ಇರ್ಲಿ, ಅದು ನೂರು ರೂಪಾಯಿ ಇನ್ನೂರು ರೂಪಾಯಿ ಏನೇ ದುಡ್ದಿದ್ದಿರ್ಲಿ, ಆ ದುಡಿದಿದ್ದ ಸಂಪಾದನೆ ಮಾಡಿ ತಂದು ಕೊಟ್ಟಿದ್ದನ್ನ ಹೆಂಡತಿ ಕೊಟ್ಬಿಟ್ಟು ಸಂಸಾರ ನಿರ್ವಹಣೆ ಮಾಡೋ ಜವಾಬ್ದಾರಿ ನಿಂದು ಅಂತ ಹೇಳಿ ಅವನು ಬಿಟ್ಬಿಡ್ತಾನೆ. ಮತ್ತೆ ತನ್ನ ತಾನಾಯ್ತು ತನ್ನ ಕೆಲಸ ಆಯ್ತು ಅನ್ನೋ ಒಂದು ಜವಾಬ್ ಇದರಲ್ಲಿ ಇರ್ತಾನೆ. ಆ ಹೆಣ್ಣು ಏನೆಲ್ಲ ತನ್ನ ಕುಟುಂಬಕ್ಕೆ ಸೌಲಭ್ಯಗಳು ಬೇಕು, ಎಷ್ಟರ ಮಟ್ಟಿಗೆ ಬೇಕು, ಅದನ್ನ ಯಾವ ರೀತಿ ನಾನು ಹೊಂದಿಸ್ಕೋಬೇಕು, ಅದನ್ನೆಲ್ಲ ಅವಳು ತಾನು ಬಜೆಟ್ ಹಾಕೊಂಡು ತಾನು ದುಡ್ದಿದ್ದಿರ್ಬೋದು ಅಥವಾ ತನ್ನ ಗಂಡ ದುಡ್ದಿದ್ದಿರ್ಬೋದು, ಅದರಲ್ಲಿ ಅದರ ಸಂಸಾರವನ್ನ ಸಾಗಿಸ್ತಾ ಮತ್ತೆ ಮಕ್ಕಳ ಭವಿಷ್ಯಕ್ಕೂ ಕೂಡ ಅದರಲ್ಲಿ ಉಳಿತಾಯ ಮಾಡುವಂತ ಒಂದು ಚಾಕಚಕ್ಯತನ ಹೊಂದಿರ್ತಾಳೆ. ಇದನ್ನೆಲ್ಲ ಅವಳು ಹೇಗೆ ಮಾಡ್ತಾಳೆ ಅಂದ್ರೆ ಸಹನೆ ಇದ್ರೆ ಮಾತ್ರ. ಯಾವುದೇ ಒಂದು ಲೆಕ್ಕಾಚಾರ ಮಾಡ್ಬೇಕು ಅಂದ್ರೆ, ಒಂದು ಗಂಟನ್ನ ಬಿಡಿಸ್ಬೇಕು ಅಂತ ಅಂದ್ರೆ, ಸಂಸಾರದಲ್ಲಿ ಇರುವಂತ ಜಂಜಾಟದ ಗಂಟನ್ನ ಬಿಡಿಸ್ಬೇಕು ಅಂತ ಅಂದ್ರೆ ಅದನ್ನೆಲ್ಲ ಸಮಸ್ಯೆಗಳನ್ನ ಬಗೆಹರಿಸುವಂತ ಚಾಕಚಕ್ಯತೆ ಇರಬೇಕು. ಆ ಚಾಕಚಕ್ಯತೆ ಇರೋದು ಸಹನೆ ಇದ್ದರೆ ಮಾತ್ರ. ಆ ಸಹನೆ ಇರೋದ್ರಿಂದನೇ ಹೆಣ್ಣು ಅಷ್ಟೆಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತಾಳೆ. ಅದಕ್ಕೆ ಗಂಡಾದವನು ತಾನೇ ಹೇಳ್ತಾನೆ, ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದು ಕೋಟಿ ರೂಪಾಯಿ, ಹೆಂಡತಿಯೊಬ್ಬಳು ಹತ್ತಿರ ಇದ್ದರೆ ನಾನು ಒಬ್ಬ ಸಿಪಾಯಿ ಅಂತ. ಅಂದ್ರೆ ಆ ಹೆಂಡತಿ ಆದವಳು ಗಂಡನ ಜೊತೆಗೆ ಇದ್ದಾಗ ಆ ಮನೆ ಕೋಟ್ಯಾಧೀಶರ ಮನೆಗೆ ಸಮ ಆಗಿರುತ್ತೆ. ಯಾಕೆಂದ್ರೆ ತಾನು ಸಹನೆಯಿಂದ ತನ್ನ ಸಂಸಾರಕ್ಕೆ ಏನೆಲ್ಲ ಬೇಕು ಅದನ್ನೆಲ್ಲ ಸರಿದೂಗಿಸ್ಕೊಂಡು ಸಮಾನವಾಗಿ ಸಾಗಿಸ್ಕೊಂಡು ಹೋಗುವಂತ ಒಂದು ಕೆಲಸ, ಒಂದು ಪಾತ್ರ ಸ್ತ್ರೀದಾಗಿರುತ್ತೆ. ಆ ನಾನು ಇದಕ್ಕೆಲ್ಲ ಹೆಚ್ಚು ಮಾತಾಡೋದಕ್ಕಿಂತ ಒಂದು ಉದಾಹರಣೆ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಆ ಹೆಣ್ಣಿಗೆ ಇರೋವಂಥ ಸಹನಾ ಶಕ್ತಿ ಎಷ್ಟು ಅನ್ನೋದನ್ನ ನಾವು ಈ ಒಂದು ಒಂದೇ ಒಂದು ಅಂಶದಲ್ಲಿ ನಾವು ತಿಳ್ಕೊಬೋದು. ಈಗ ಸರ್ ಹೇಳ್ತಾ ಇದ್ರು, ಗಂಡಂಗೆ ಟಾರ್ಗೆಟ್ ಮಾಡೋಕೇನೆ ಯೋಚನೆ ಮಾಡ್ಕೊಂಡಿರ್ತಾಳೆ ತನ್ನ ಬಿಡುವಿನ ಸಮಯನ.
ಟಾರ್ಗೆಟ್ ಅಲ್ಲ, ಟಾರ್ಚರ್ ಅಂತ
ಹಾ, ಅವ್ರು ಹೇಳಿದ್ದು ಆ ಟಾರ್ಗೆಟ್ ಮಾಡೋದು, ಯಾಕೆಂದ್ರೆ ಹೆಂಗ್ ಟಾರ್ಚರ್ ಮಾಡ್ಬೇಕು ಅಂತ ಟಾರ್ಗೆಟ್ ಮಾಡಿರ್ತಾಳೆ ಗಂಡ ಅದವನ್ ಮೇಲೆ ಅಂತ ಹೇಳ್ತಾ ಇದ್ರಲ್ಲ. ಆ ಅದನ್ನ ಟಾರ್ಗೆಟ್ ಅಂತ ಅನ್ಕೊಂಡಾಗ ಏನ ಯಾವ್ದೋ ಒಂದ್ ಎರಡ್ ಮೂರ್ ಕೆ ಜಿ ಅಥವಾ ಒಂದು ಕೆ ಒಂದು ಹತ್ತು ಹದಿನೈದು ಕೆ ಜಿ ಚೀಲನ ತನ್ನ ತಲೆ ಮೇಲೆ ಹೊತ್ಕೊಂಡು ನಿಲ್ಲು ಅಂತ ಹೇಳಿದ್ರೆ ಎಷ್ಟುವರ್ ಎಷ್ಟು ಎಷ್ಟು ಸಮಯವರೆಗೂ ಅವ್ರು ನಿಲ್ ನಿಂತ್ಕೋಬಹುದು ಹೆಂಡತಿಯ ಟಾರ್ಚರು ಅಥವಾ ಹೆಂಡತಿ ಏನೋ ಹೇಳ್ತಿದ್ದಾಳೆ ಅಂತ? ಖಂಡಿತ ಸಾಧ್ಯ ಇಲ್ಲ. ಏ ಹೋಗೆ ಅಂತ ಹೇಳಿ ಬಿಸಾಕ್ಬಿಟ್ಟು ಹೋಗೋ ಅಂತ ಒಂದು ಗುಣ ಪುರುಷರಲ್ಲಿರುತ್ತೆ. ಅದೇ ಒಂದು ಹೆಣ್ಣು ಹಾಗಲ್ಲ, ತನ್ನ ಗರ್ಭದಲ್ಲಿ ತನ್ನ ಮಗುನ ಹೊತ್ಕೊಂಡಿರ್ತಾಳೆ. ಇದಕ್ಕಿಂತ ಸಹನಾ ಶಕ್ತಿ, ಇದಕ್ಕಿಂತ ಸಹನೆ ಬೇರೆಯವರಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ನಾವು ಗಂಡನಲ್ಲಿ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಆ ಹೆಣ್ಣು ತನ್ನ ಒಡ್ಲಲ್ಲಿ ಇಟ್ಕೊಂಡಿರೋ ಅಂತ ಒಂದು ಭ್ರೂಣ ಏನಿದೆ ಅದು ಬೆಳೆಯುವಾಗ ಆಗುವಂತ ಒಂದೊಂದು ಹಂತದಲ್ಲೂ ಅನುಭವಿಸುವಂತ ಯಾತನೆಗಳಾಗಿರ್ಬೋದು. ಆ ಯಾತನೆಗಳನ್ನೆಲ್ಲ ಅವಳು ತನ್ನ ಆನಂದ ರೂಪವಾಗಿ ಪರಿಣ ಪರಿಣಮಿಸ್ತಾಳೆ, ಆನಂದವಾಗಿ ಪರಿಗಣಿಸಿ ಅದನ್ನ ಆಸ್ವಾದಿಸ್ತಾಳೆ, ಮತ್ತೆ ಅದನ್ನೆಲ್ಲ ಸಹನೆಯಿಂದ ಸಹಿಸ್ಕೊಂಡು ಹೋಗ್ತಾಳೆ.
ಪರಿಣಮಿಸ್ತದೆ.
ಆದ್ರೆ ಅದರ ಅರಿವು ನಿಜಕ್ಕೂ ಗಂಡಿಗೆ ಗೊತ್ತಾಗೋದಿಲ್ಲ. ಯಾಕೆ ಗೊತ್ತಾಗಲ್ಲ ಅಂದ್ರೆ, ಒಂದು ಮಾತಿದೆ ಗಾದೆನಲ್ಲಿ, ಆ ನಡ್ದೋಳ ಸಮಕ್ಕೆ ಹಡ್ದೋ ಅಲ್ಲ ಹಡ್ದೋಳ ಸಮಕ್ಕೆ ನಡ್ದೋಳು ಕೂತ್ಕೊಂಡ್ಲಂತೆ ಅಂತ.
ಹ್ಮ್
ಅಂದ್ರೆ ಹಡ್ದವಳ ಶಕ್ತಿ ಆ ಮತ್ತೆ ಅಲ್ಲಿ ಅವಳು ಅನುಭವಿಸಿದ ಯಾತನೆ ಏನಿದೆ ಅನ್ನೋದು ನಡ್ದೋಳಿಗೆ ಗೊತ್ತಾಗಲ್ಲ. ನಡ್ದೋಳಿಗೆ ಆಯಾಸ ಆಗಿರಬಹುದು, ಆದ್ರೆ ಹಡೆದವಳ ಆಯಾಸ ಇದೆಯಲ್ಲ, ಅದರ ಯಾತನೆ ಏನು ಅನ್ನೋದು ಹಡೆದವಳಿಗಷ್ಟೇ ಗೊತ್ತಿರತ್ತೆ, ಅನುಭವಿಸಿದವರಿಗಷ್ಟೇ ಅದರ ನೋವು ಗೊತ್ತಿರತ್ತೆ. ಹಾಗಾಗಿ ಒಂಬತ್ತು ತಿಂಗಳು ತನ್ನ ಮಗುನ ತನ್ನ ಒಡಲಲ್ಲಿ ಹೊತ್ಕೊಂಡು, ಅದರಲ್ಲಿ ಬರೀ ಹೊತ್ತಿದೀನಿ ಅಂತ ಅವಳು ಕೂರೋದಿಲ್ಲ, ಎಲ್ಲ ಮನೆ ಜವಾಬ್ದಾರಿಗಳನ್ನ ನಿಭಾಯಿಸ್ತಿರ್ತಾಳೆ, ತಾನೇನೆಲ್ಲ ಕೆಲಸ ಮಾಡ್ಬೇಕು ಆ ಕೆಲಸಗಳನ್ನೆಲ್ಲ ಮಾಡ್ತಿರ್ತಾಳೆ. ಹೇಗೆ ತನ್ನ ಸಂಸಾರನ ಹೇಗ್ ನಿಭಾಯಿಸ್ಬೇಕೋ, ನಾರ್ಮಲ್ ಆಗಿದ್ದಾಗ ಹೇಗೆ ನಿಭಾಯಿಸ್ತಿರ್ತಾಳೋ ಅದೇ ರೀತಿ ತಾನು ಗರ್ಭಧಾರಣೆ ಮಾಡಿದಾಗ್ಲೂ ಕೂಡ ಅವಳು ಅನುಭವಿಸ್ತಿರ್ತಾಳೆ.
ತಾನು ಕೂಡ ನಿರ್ವಹಿಸ್ತದೆ. ಓಕೆ ಓಕೆ ಮುಂದೆ ಮತ್ತೆ ಹಾಂ
ಇಷ್ಟೆಲ್ಲ ಸಹನೆ ಇರೋವಾಗ ಇದ ಇದೊಂದು ನಿದರ್ಶನ ಸಾಕು ಅನ್ಕೋತೀನಿ. ಆ ಅವಳ ಗರ್ಭಾವಸ್ಥೆನಲ್ಲೂ ಕೂಡ ಅವಳು ಅಷ್ಟು ಸಹನೆಯಿಂದ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ಸಹನೆ ಇದೆ ಅನ್ನೋದನ್ನ ಇದರಿಂದ ತಿಳ್ಕೊಬೋದು.
ಓಕೆ, ಒಳ್ಳೆ ಒಳ್ಳೆ ವಿಚಾರವನ್ನು ಹೇಳಿದ್ರೆ ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಯಾಕಂದ್ರೆ ಸುದೀರ್ಘವಾಗಿ ಮತ್ತೆ ಹೆಣ್ಣಿನ ವಿಷಯಕ್ಕೆ ಬಂದಾಗ ಹೆಣ್ಣು ಸಕಲ ಒಂದು ಸಹನಾಮೂರ್ತಿ, ಎಲ್ಲವನ್ನೂ ಸಹಿಸಿಕೊಂಡು ಬೆಳೆದಿರ್ತಕ್ಕಂಥದ್ದು. ಅದಕ್ಕೆ ಒಂದು ತಾಯಿ ಎಷ್ಟು ಒಂಬತ್ತು ತಿಂಗಳು ಹೊತ್ತು ಹೊತ್ತು ಎಲ್ಲ ಒಂದು ಸಹಿಸ್ಕೊಂಡಿರ್ತಕ್ಕಂಥವಳೆ ಸಹನಾಮೂರ್ತಿ. ಇದಕ್ಕಿಂತ ದೊಡ್ಡ ಎಕ್ಸಾಂಪಲ್ ಬೇಡ ಅಂತ. ಅದಕ್ಕೆ ಒಂದು ಕವಿವಾಣಿನೂ ಕೂಡ ಹೇಳುತ್ತೆ, ಹೆಣ್ಣಲ್ಲವೇ ಸೃಷ್ಟಿಯ ಮೂಲ, ಹೆಣ್ಣಲ್ಲವೇ ದೃಷ್ಟಿಯ ಮೂಲ, ಹೆಣ್ಣಲ್ಲವೇ ನಮ್ಮನ್ನೆಲ್ಲ ಪಡೆದ ತಾಯಿ, ಓ ಸ್ತ್ರೀ ನೀನೆಷ್ಟು ತ್ಯಾಗಮಯಿ ಅಂತಕ್ಕಂಥ ಪ್ರತಿಯೊಂದು ವಿಷಯದಲ್ಲಿ ಕೂಡ ಹೆಣ್ಣನ್ನೇ ಇಲ್ಲಿ ತ್ಯಾಗಮಯಿಯಾಗಿ ಗುರುತಿಸ್ತಕ್ಕಂಥದ್ದು. ಆದ್ರೂ ಕೂಡ ಇನ್ನು ಇದ್ರ ಜೊತೆಗೂ ಕೂಡ ಇನ್ನು ಸಮಾಜದಲ್ಲಿ ಇನ್ನೊಂದು ಮಾತು ಇದೆ, ಆ ಹತ್ತು ಪುರುಷರನ್ನ ಸಹಬಾಳ್ವೆಯಿಂದ ಆ ವಾಸ ಮಾಡ್ಲಿಕ್ಕೆ ಅವಕಾಶ ನೋಡ್ಬೋದು, ಆದ್ರೆ ಎರಡು ಜಡೆಗಳು ಯಾವತ್ತೂ ಕೂಡ ಒಂದ್ ಕಡೆ ಸೇರ್ಕೊಳ್ಳಲ್ಲ ಅಂತಕ್ಕಂಥ ಒಂದು ಅನುಭವಾತ್ಮಕವಾಗಿರ್ತಕ್ಕಂಥ ಅನುಭವಿಗಳ ಮಾತು ಕೂಡ ಇದೆ.
ಎರಡು ಕೊಳೆಗಳನ್ನ ಒಂದು ಮಾಡ್ಬೋದು, ಜಡೆಗಳನ್ನ ಒಂದು ಮಾಡೋಕ್ಕಾಗಲ್ಲ ಅಂತ.
ಆ ಹಾಗಾಗಿ ಆ ಹೆಣ್ಣಿನ ವಿಷಯಕ್ಕೆ ಬಂದಾಗ ಅವರು ತಮ್ಮ ವಾದವನ್ನ ಸಮರ್ಥವಾಗಿ ಮಂಡನೆ ಮಾಡಿದ್ರು. ಆ ಅವ್ರ ವಾದವನ್ನ ಸತೀಶ್ ಅವರು ಎಷ್ಟು ಮಟ್ಟಿಗೆ ಒಪ್ಕೊಳ್ತಾರೆ ಅಂತ.
ಸಮಸ್ತ ಬಸವ ಟಿವಿ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಸರ್, ನಾನು ಕಳೆದ ಸಂಚಿಕೆಯಿಂದಾನು ಹೇಳ್ತಾ ಇದ್ದೀನಿ, ಸಂಸಾರ ಸಾಗಿಸೋದ್ರಲ್ಲಿ ಶಾಂತ ಮೂರ್ತಿ ಗಂಡು ಅಂತ.
ಹೌದು, ಖಂಡಿತ.
ಯಾ ಇಲ್ಲಿ ಎದುರುಗಡೆ ಕೂತ್ಕೊಂಡಿರ್ತಕ್ಕಂಥ ಇಬ್ಬರು ಮಹಿಳಾ ಮನೆಗಳು ಎಷ್ಟು ಅಪರಾಧದ ಮಾತಾಡ್ತಾ ಇದ್ದಾರೆ ಅಂತಂದ್ರೆ, ಅವರಿಗೆ ನಾನು ಹೇಳ್ತಿರೋದು ಸುಳ್ಳು ಅನ್ನೋದು ಗೊತ್ತಾಗ್ತಿಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಮಾತು ಅಂತಂದ್ರೆ, ಆ ಸ್ಥಾನದಲ್ಲಿ ಕೂತ್ಕೊಂಡು ಇವತ್ತು ಬಸವ ಟಿವಿಯಲ್ಲಿ ಚರ್ಚೆ ಮಾಡ್ತಾ ಇದ್ದಾರೆ ಅಂತಂದ್ರೆ, ಅವರಿಗೆ ಸಹನಾ ಮೂರ್ತಿಯಾಗಿರ್ತಕ್ಕಂಥ ಅವ್ರ ಗಂಡಂದ್ರು, ನೀನ್ ಎಲ್ಲಾದ್ರೂ ಹೋಗಿ ಬರಮ್ಮ, ನೀವು ಮುಂದುವರಿ, ಒಂದು ಜನ ಸಮಾಜದಲ್ಲಿ ಗುರುತಿಸೋ ಮಟ್ಟಿಗೆ ನೀನು ಹೋಗು ಅಂತೇಳಿ ಆ ಸಹನೆಯಿಂದ ಇಲ್ಲಿ ಕಳ್ಸಿದಕ್ಕೋ ಸ್ವಾತಂತ್ರ್ಯವನ್ನು ಕೊಟ್ಟು ಅವ್ರಿಗೆ ಕಳಿಸಿದಕ್ಕೋಸ್ಕರ ಅವ್ರು ಇವತ್ತು ಇಲ್ಲಿ ಕೂತ್ಕೊಂಡು ಮಾತಾಡ್ತಾರೆ.
ಹೌದು ಹೌದು, ಸ್ವಾತಂತ್ರ್ಯವನ್ನು ಕೊಟ್ಟು
ಒಂದು ಪ್ರಬಂಧ ಸ್ಪರ್ಧೆ ನಡೀತಾ ಇತ್ತಂತ, ಒಂದು ಪ್ರಬಂಧ ಸ್ಪರ್ಧೆ. ಏನ್ ಸ್ಪರ್ಧೆ ಅಂತಂದ್ರೆ, ಶಾಂತಿ ನೆಮ್ಮದಿ ಬಗ್ಗೆ ಒಂದು ಪ್ರಬಂಧ ಬರೀರಿ, ಒಂದು ಸಾಲಲ್ಲಿ, ಪ್ರಬಂಧ ಅಲ್ಲ, ಒಂದು ಸಾಲಲ್ಲಿ ಬರೀರಿ ಅಂತ.
ಹ್ಮ್ ಒಂದ್ಸಲಲ್ಲಿ
ವಾಕ್ಯ ರಚನೆ.
ಒಂದು ಸಾಲಲ್ಲಿ ಶಾಂತಿ ನೆಮ್ಮದಿಗೆ ಒಂದು ಸಾಲದಲ್ಲಿ ಒಂದು ವಾಕ್ಯ ಬರೀರಿ ಅಂತ ಸ್ಪರ್ಧೆ.
ಹ್ಮ್
ಸ್ಪರ್ಧೆ ನಡೆದಾಗ ಆಮೇಲೆ ಯಾವುದೋ ಒಬ್ಬ ವ್ಯಕ್ತಿ ಒಂದು ಬರೆದಿಟ್ಟಿದ್ದ, ಎಲ್ಲಾ ತೀರ್ಪುಗಾರರು ಹೋಗಿ ಅವ್ನು ತಪ್ಕೊಂಡ್ಬಿಟ್ರಂತೆ, ಬಹುಮಾನ ಕೊಡೋದಕ್ಕಿಂತ ಮುಂಚೆ ತಪ್ಕೊಂಡ್ಬಿಟ್ರಂತೆ. ಅವನು ಬರ್ದಿದ್ದು ಒಂದೇ ಸಾಲು, ನನ್ನ ಹೆಂಡತಿ ಮಲಗಿದಾಳೆ. ಅವನು ಬರ್ದಿದ್ದು ಒಂದೇ ಸಾಲು, ನನ್ನ ಹೆಂಡತಿ ಮಲಗಿದಾಳೆ ಅಂತ. ಆಗ್ಲೇ ಆ ಲತಾಮಣಿ ತುರುವೇಕೆರೆಯವರು ತುತ್ತಾಮುತ್ತ ಸಿನಿಮಾದ ಒಂದು ಹಾಡನ್ನು ಜ್ಞಾಪಕ ಮಾಡಿದ್ರು. ನಾನು ಅದರ ಮುಂದುವರೆದ ಭಾಗವಾಗಿ ಹೇಳ್ತಾ ಇದ್ದೀನಿ. ಆ ಚಲನಚಿತ್ರದಲ್ಲಿ ನಾಯಕ ಮದುವೆ ಆಗಿದ್ದಾನೆ. ಮದುವೆ ಆದಾಗ ತಾಯಿ ಆ ಮಗನ ಪ್ರೀತಿ ನನ್ನ ಹೆಣ್ ನನ್ನ ಸೊಸೆ ಕಿತ್ಕೊಳ್ತಾಳೆ ಅನ್ನೋ ಭಾವನೆಯಲ್ಲಿದ್ದಾಳೆ. ಅವಳು ಆ ಥರದ ಬೇರೆ ಬೇರೆ ಥರದ ವಾತಾವರಣ ಸೃಷ್ಟಿಯಾಗಿದೆ ಮನೆಯಲ್ಲಿ. ಅತ್ತೆ ಸೊಸೆ ನಡುವೆ ಬೇರೆ ಥರ ಮಗನನ್ನ ಪಡ್ಕೊಳ್ಳೋದ್ರಲ್ಲಿ ತಾಯಿ ಮುಂದುವರಿತಾ ಇದ್ದಾಳೆ, ಹೆಂಡತಿ ಗಂಡನನ್ನ ಹೋಲಿಸ್ಕೊಳ್ಳೋದ್ರಲ್ಲಿ ಮುಂದೆ ಈ ಸ್ಪರ್ಧೆ ಮುಗಿದ್ದಿದ್ದಾರೆ. ಅಂತ ಸಂದರ್ಭದಲ್ಲಿ ಅವನು ಯಾವ ಮಟ್ಟಿಗಿದ್ದಾನೆ ಅಂತ ಅಂದ್ರೆ, ಇಲ್ಲಿ ತುತ್ತು ಕೊಟ್ಟೋಳು ಬಾಯ ಬೇಕಾ ನನಗೆ, ಮುತ್ಕೊಳ್ಳೋಳು ಬೇಕಾ ಅನ್ನೋ ಒಂದು ಒಂದು ಗೊಂದಲದಲ್ಲಿದ್ದಾನೆ. ಗೊಂದಲದಲ್ಲಿದ್ದಾಗ ಅವನೊಂದು ಒಂದು ಹಾಡು ಹೇಳ್ತಾನೆ ಅಲ್ಲಿ, ಅದನ್ನು ತಿಳ್ಕೊಳ್ಳಿ ಅಮ್ಮ ಹೆಂಗಿದೆ.
ಹ್ಮ್ ಹೇಳಿ.
ಗಂಡನ ಸ್ಥಿತಿ ಅಥವಾ ಗಂಡ ಸಂಸಾರದಲ್ಲಿ ಗಂಡನ ಸ್ಥಿತಿ ಯಾವ ಮಟ್ಟಿಗಿದೆ ಅಂತ ಈ ಹಾಡು ತುಂಬಾ ಚೆನ್ನಾಗಿ ಹೇಳುತ್ತೆ.
ಹ್ಮ್.
ಮುತ್ತು ಕೊಡೋಳು ಬಂದಾಗ ತುತ್ತು ಕೊಟ್ಟೋಳ ಮರಿಬೇಡ, ಆಟೋ ಲಾರಿ ಹಿಂದೆ ಬರದವನೇ ತತ್ವಜ್ಞಾನಿ ಅಂತ ತಿಳಿಬೇಡ, ತಾಯಿ ಇಲ್ಲದೆ ಜಗವಿಲ್ಲ, ಮಡದಿ ಇಲ್ಲದೆ ಬಾಳಿಲ್ಲ,
ಹೌದು
ತುತ್ತ ಮುತ್ತ ಅಂತ.
ಮುತ್ತ
ಇದು ಗೊಂದಲದಲ್ಲಿ ಉಂಟ ಅಂದ್ರೆ ಅಲ್ಲ, ಒಳ್ಳೆ ಪಾಯಿಂಟ್ ಕೊಟ್ಟಿದ್ದು ನಮ್ಗೆ.
ಇಲ್ಲ ಸರ್, ಒಳ್ಳೆ ಪಾಯಿಂಟ್ ನಮಗ್ ಕೊಟ್ಟಿದ್ದೀರ, ನಿಮಗ್ ಕೊಟ್ರಿ.
ಅಲ್ಲ, ಇದು ನೀವು ಒಳ್ಳೆ ಪಾಯಿಂಟ್ ಆ ಥರ ತಗೊಳ್ತೀರಿ, ನಿಮಗೆ ಬೇಕಾದಂಗೆ ತಗೊಳ್ತೀರ ನೀವು.
ಏ ನಾವು ಬೇಕಾದಂಗಲ್ಲ ಸರ್,
ಇರ್ಲಿ ಇರ್ಲಿ, ನಿಮಗೆ ಅಲ್ಲ ಅಲ್ಲ ನನ್ನ ಮಾತು ನಿಮ್ಮ ನಿಮಗೆ ಬೇಕಾದಂಗೆ ತಗೊಳ್ತೀರಿ.
ಇಲ್ಲಿ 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 ನಮ್ಮ ಇಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ ಮಾ.
ಇಲ್ಲಿ ಈ ತರದ ಗೊಂದಲಕ್ಕೆ ಕಾರಣ ಆಗಿದ್ದು ಯಾರು ಇಲ್ಲಿ ಸಂಸಾರದಲ್ಲಿ?
ಹೆಣ್ಣು.
ಹೆಣ್ಣೆ.
ಹೌದು.
ಒಂದು.
ಇದು ಗೊಂದಲ ಅಲ್ಲ ಸರ್.
ಆಮೇಲೆ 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 ಮುಗಿಸ್ತೀನಿ ನಾನು. ಆಮೇಲೆ ಮತ್ತೊಂದು ಹಾಡು ಬರ್ತಾನೆ. ಮನೆಯಲ್ಲಿ ಅಶಾಂತದ ವಾತಾವರಣ ಇದ್ದಾಗ ಹೆಂಡತಿಗೆ ಹೆಂಡತಿ ಕೋಪ ರೋಷ ಆವೇಶ ಅಂತ ಮನೆಯ ವಾತಾವರಣವನ್ನು ಕೆಡಿಸ್ಬಿಟ್ಟಾಳೆ ಅನ್ನೋ ಸಂದರ್ಭದಲ್ಲಿ ತಾನೂ ಕೂಡ ಆ ರೋಷಾವೇಶವನ್ನು ಬಳಸ್ಕೊಂಡು ಹೋದ್ರೆ ಮನೆಯಲ್ಲಿ ನೆಮ್ಮದಿ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ಶಾಂತ ಮೂರ್ತಿಯಾಗಿ ಗಂಡು ಹೆಂಡತಿನ ಒಲ್ಸಕ್ಕೆ ಹೇಳ್ತಕ್ಕಂಥ ಹಾಡನ್ನು ಹೇಳ್ತಾ ಇದ್ದೀವಿ ಇವಾಗ. ಏನೋ, ಹೂವಂತೆ ಹೆಣ್ಣು ನಗುತ್ತಿರಬೇಕು, ಮನದಲ್ಲಿ ಶಾಂತಿ ತುಂಬಿರಬೇಕು, ಸಂತೋಷ ಕೊಡುವ ಸೌಭಾಗ್ಯ ತರುವ ಒಲವ ಗೆಲುವ ಮುಡಿವ ಸುರಿವ ದೇವತೆಯಾದಿ ಅಂತ ಅವನು ಹಾಡು ಹೇಳ್ತಾರೆ. ಅಂದ್ರೆ ಹೆಂಡತಿ ಯಾವ ಮಟ್ಟಿಗೆ ಮನೆಯಲ್ಲಿ ವಾತಾವರಣವನ್ನು ಕಲುಷಿತಗೊಂಡಾಗ ಅವಳನ್ನ ಒಲಿಸೋದಕ್ಕೆ ಹೇಳ್ತಕ್ಕಂಥ ಒಂದು ಹಾಡು. ಕನ್ನಡ ಚಲನಚಿತ್ರಗಳಿಂದ ಅನೇಕ ಗೀತೆಗಳನ್ನು ನೋಡ್ರಿ, ಅಲ್ಲಿ ಗಂಡು ತಾ ಸಾಂಸಾರಿಕ ಜೀವನದಲ್ಲಿ ಗೊಂದಲಕ್ಕೆ ಒಳಗಾದಾಗ ಅವನು ತನ್ನ ಹೆಂಡತಿಗೆ ಸಮಾಧಾನ ಮಾಡತಕ್ಕಂಥ ಒಂದು ವಿಚಾರವನ್ನೇ ಇಲ್ಲಿ ಬರುತ್ತೆ. ಹಾಗಾಗ್ಬಿಟ್ಟು ಇಲ್ಲಿ ನಾವು ಏನ್ ಮಾಡಕ್ ಹೋಗ್ತೀವಿ ಅಂದ್ರೆ, ಒಂದು ಇವತ್ತು ಗಂಡು ಗಂಡಿನ ಸ್ಥಿತಿ ಏನಾಗಿದೆ ಮನೆಯಲ್ಲಿ ಅಂತಂದ್ರೆ, ಒಂದು ಹೆಂಡತಿಯ ಪ್ರೀತಿ ವಿಶ್ವಾಸ ಗಳಿಸಕ್ಕೆ, ಮನೆಯ ವಾತಾವರಣವನ್ನು ಶಾಂತ ರೀತಿಯಲ್ಲಿ ಕಾಪಾಡಕ್ಕ ಅಂತ ಒಂದು ಹ ವಿಚಾರದಲ್ಲಿ ಅವನು ತಳಮಳಿಸ್ತಾ ಇದ್ದಾನೆ. ಸೊ ಹಾಗಾಗಿ ಇವತ್ತು ಏನ್ ಹೇಳ್ಬೇಕು ಅಂತಂದ್ರೆ, ಸಾಂಸಾರಿಕ ಜೀವನದಲ್ಲಿ ಸಹನಾಮೂರ್ತಿಯೇ ಗಂಡು, ಅವನ ಸಹನೆಯಿಂದಲೇ ನೀವೆಲ್ಲ.
ಒಳ್ಳೆ ವಿಚಾರವನ್ನ ಹೇಳಿದ್ರು. ನಾನೀಗ ಪುಷ್ಪ ಮೇಡಮ್ ಹತ್ರ ಹೋಗ್ತೀನಿ. ಸತೀಶ್ ಸರ್ ಅವರು ಹೇಳ್ತಿದ್ದಾರೆ, ಯಾಕಂದ್ರೆ ಎಲ್ಲಾ ಪದ್ಯಗಳು, ಎಲ್ಲಾ ಕವನಗಳು, ಎಲ್ಲಾ ವಚನಗಳು ಹೆಂಡತಿಯರ ಹೆಣ್ಣಿನ ಪರವಾಗಿದ್ರು ಕೂಡ ಆ ಸಹನಾಶೀಲನಾಗಿ ವಾಸ್ತವವಾಗಿ ಆ ಗಂಡೆ ಇರ್ತಕ್ಕಂಥದ್ದು ಅಂತಂದ್ರೆ, ಕೆಲವೊಂದು ತುತ್ತ ಮುತ್ತ ಒಂದು ಹಾಡನ್ನ ಹೇಳಿದ್ರು. ಮತ್ತೆ ಆ ಯಾವ್ದೋ ಇನ್ನೊಂದು ಹೆಣ್ಣು ಸಹನೆಯಿಂದ ಇರಬೇಕು ಅಂತಂದು ಆ ಗಂಡ ಶಾಂತ ಮೂರ್ತಿಯಿಂದ ಅವಳಿಗೆ ತತ್ವವನ್ನ ಬೋಧನೆ ಮಾಡ್ತಕ್ಕಂಥದ್ದು. ಆಮೇಲೆ ಈ ಎಲ್ಲಾ ತತ್ವಜ್ಞಾನಿಗಳು ಆಗಿರತಕ್ಕಂಥದ್ದು ಯಾಕೆ ಅಂತಂದ್ರೆ, ಆ ಹೆಂಡತಿಯ ಒಂದು ಅವ್ರೇನೋ ಹೇಳಿದ್ರೆ ಈಗ ಅತಿಯಾಗಿರ್ತಕ್ಕಂಥ ಶಾಂತಿಯುತವಾಗಿರ್ತಕ್ಕಂಥ ಒಂದೇ ಸೆಂಟೆನ್ಸ್ ಅಂತಂದ್ರೆ ಹೆಂಡತಿ ಮಲಗಿದ್ದಾಳೆ ಅಂತಕ್ಕಂಥದ್ದು.
ಮಲಗಿದಾಳೆ
ಅದಕ್ಕೆ ಹತ್ತಿ ಮರದಲ್ಲಿ ಬಿಳಿ ಹೂವನ್ನ ನೋಡ್ಬೋದು, ನೀರಿನಲ್ಲಿ ಮೀನಿನ ಹೆಜ್ಜೆಯನ್ನ ಗುರುತಿಸ್ಬೋದು, ಆದ್ರೆ ಹೆಣ್ಣಿನ ಅಂತರಂಗದಲ್ಲಿ ಏನಿದೆ ಅಂತ ಕಂಡುಹಿಡಿಯೋಕೆ ಆಗಲ್ಲ ಅಂತ ಸಾಕ್ರೆಟಿಸ್ ಬೇರೆ ಹೇಳ್ಬಿಟ್ಟಿದ್ದಾನೆ. ಆ ನೋಡೋಣ, ಇಷ್ಟೆಲ್ಲಾ ಒಂದು ಗಂಡು ವಾದಗಳ ನಡುವೆ ಆ ಮತ್ತೆ ಹೆಣ್ಣಿನ ಒಂದು ಸಮರ್ಥನೆಯನ್ನ ನಮ್ಮ ಪುಷ್ಪ ಮೇಡಮ್ ಹೇಗ್ ಮಾಡ್ತಾರೆ ಅಂತ.
ಸುಳ್ಳು ವಾದವನ್ನು ಮಂಡಿಸಿ.
ನಾವು ನಿಮ್ಮ ಸುಳ್ಳುವಾದವನ್ನು ಅಲ್ಲಗಳಿತಾ ಇದ್ದೇವೆ.
ಹೌದು.
ಮೂರ್ತಿ ಸರ್ ಅವರು ಮತ್ತೆ ಸತೀಶ್ ಸರ್ ಅವರು ನಿಮ್ಮ ಸುಳ್ಳನ್ನು ನೀವೇ ಒಪ್ಕೊಳ್ತಾ ಇದ್ದೀರಾ ಸರ್. ಅದನ್ನ ಪದೇ ಪದೇ ಹಾಡಿನ ಮೂಲಕ ಹಾಡಿನ ಮೂಲಕ ಇಲ್ಲ ಸರ್, ನಿಮ್ಮ ಹಾಡಿನ ಮೂಲಕ, ನಿಮ್ಮ ನಿದರ್ಶನಗಳ ಮೂಲಕ ಎಲ್ಲವನ್ನ ನಮಗ ಸಮರ್ಪಕವಾಗಿ ಮುಟ್ಟಿಸ್ತಾ ಇದ್ದೀರಿ.
ನಾನು ಹೇಳ್ಬೇಕಾದ್ರೆ ಮುಂಚೆನೆ ಹೇಳ್ಬಿಟ್ರೆ ಅವ್ರು ನೆನಪಿರೋದು ನಮಗೆ ಕಲಿಸಿದ್ದಾರೆ ಅಂತ ಹೇಳ್ಬಿಟ್ರಿ, ಒಪ್ಕೊಂಡ್ಬಿಟ್ರಿ ನೀವು.
ಮತ್ತೆ ನೀವು ತಿಳ್ಕೊಂಡಂತೆ ಬಹುಶಃ ನೀವು ಹಗಲೆಲ್ಲ ಹೇಳ್ತಾ ಇದ್ದೀರಿ, ವಚನಕಾರರಾಗ್ಲಿ, ಸಾಹಿತಿಗಳಾಗ್ಲಿ, ಕವಿಗಳಾಗ್ಲಿ ಹೆಣ್ಣಿನ ಸ್ಥಾನವನ್ನು ಎತ್ತರಿಸಿ ಎತ್ತರಿಸಿ ಮಾತಾಡಿದ್ದಾರೆ ಅಂತ. ಇಲ್ಲ, ಅವಳ ಸ್ಥಾನಮಾನವನ್ನ ಕಿತ್ತುಕೊಂಡಿದೆ ಪುರುಷ ಪ್ರಧಾನ ಸಮಾಜ.
ಅದಕ್ಕೋಸ್ಕರ ಅವ್ರು ನೆಮ್ಮದಿಯಾಗಿದ್ರು.
ಅವಳ ವ್ಯಾಲ್ಯೂಸ್ ಏನಿದಾವೆ ಅಂತ ಅನ್ನೋದನ್ನ ಅವ್ರು ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ವಚನಕಾರರು, ಕವಿಗಳು. ಇದನ್ನ ನೀವು ನೋಟ್ ಮಾಡ್ಕೊಳ್ತಾ ಇಲ್ಲ. ತುತ್ತಾಮುತ್ತ ಅಂತ ಅನ್ನೋದನ್ನ ಪದೇ ಪದೇ ತಂದು ಗಂಡು ಸಹನೆ ಕಳ್ಕೊಂಡಾಗ ಅಲ್ಟರ್ನೇಟಿವ್ ದಾರಿ ಹುಡ್ಕೊಳ್ತಾನೆ. ಆದ್ರೆ ಅದನ್ನ ಮನೆಯನ್ನ ಒಡಿಬಾರ್ದು, ಗಂಡ ಮತ್ತೆ ಸರಿ ಹಾದಿಗೆ ಬರಬೇಕು, ಮಗ ಸರಿ ಹಾದಿಗೆ ಬರಬೇಕು ಅಂತ ಅಲ್ಲಿ ತಾಯಿಯಾಗಿ ಹೆಂಡತಿಯಾಗಿ ಹೆಣ್ಣು ಅದನ್ನ ಕಾಪಾಡ್ತಾಳೆ. ಇದು ಗಂಡಿಗೂ ಹೆಣ್ಣಿಗೂ ಇರುವಂತ ವ್ಯತ್ಯಾಸ. ನೀವು ಮನೆ ಮನೆ ಸ್ಥಿತಿ ಅಂತ ಹೇಳ್ತಾ ಇದ್ದೀರಿ ಸರ್. ನಿಮ್ ಪ್ರಕಾರ ಭ್ರಷ್ಟಾಚಾರಕ್ಕೆ ನೆಕ್ಲೆಸ್ ತಂದ್ಕೊಡು, ಸೀರೆ ತಂದ್ಕೊಡು ಅನ್ನೋದಕ್ಕೆ ಸಾಲಗಾರನಾಗಿ ಭ್ರಷ್ಟರನ್ನಾಗಿ ಹೆಣ್ಮಕ್ಳು ಮಾಡ್ತಾ ಇದ್ದಾರೆ ಅಂತ ನೀವು ಹೇಳ್ತಿದ್ದೀರಿ. ಆದ್ರೆ ವಚನಕಾರರಲ್ಲಿ ಐದಕ್ಕೆ ಲಕ್ಕಮ್ಮನನ್ನ ನೆನೆಸ್ಕೊಳ್ರಿ ಸರ್. ಸ್ವಲ್ಪ ಅಕ್ಕಿಯನ್ನ ಗಂಡ ಹೆಚ್ಚು ಆರಿಸ್ಕೊಂಡ್ ಬರ್ತಾನೆ ಅವತ್ತು. ಆ ಅಕ್ಕಿಯನ್ನೇ ಆಯ್ಕೆ ಮಾಡ್ಕೊಂಡ್ ಬರುವಂತ ವೃತ್ತಿ ಅವಂದು. ಅದನ್ನ ಅವಳು ಒಳಗ್ ಸಹಿತ ಕರ್ಕೊಳ್ಳೋದಿಲ್ಲ, ಅವನ ಬಾಗಿಲಲ್ಲೇ ನಿಲ್ಲಿಸಿ ಹೇಳ್ತಾಳೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಶರಣರಿಗೆ ಉಂಟೆ ಅಯ್ಯ, ರೋಷ ಎಂಬುದು ಯಮದೂತರಿಗಲ್ಲದೆ ಶಿವಭಕ್ತರಿಗುಂಟೆ ಅಯ್ಯ, ಈ ಸಕ್ಕಿ ಆಸೆ ನಿನಗೇಕೆ ಮಾರಯ್ಯ ಅಂತ ಪ್ರಶ್ನೆ ಮಾಡ್ತಾಳೆ. ಹೋಗಿ ಅವನ್ನ ನೀನೇನ್ ಮಾಡು ಅಂತಂದ್ರೆ ಅಲ್ಲಿ ಚೆಲ್ಲಿ ಬಾ, ನಮ್ಮ ಇವತ್ತಿನ ದಿನಕ್ಕೆ ಎಷ್ಟು ಬೇಕೋ ಅಷ್ಟು ಅಕ್ಕಿಯನ್ನ ಮಾತ್ರ ಇಟ್ಕೊಳ್ಳೋಣ, ಇಲ್ಲ ಅಂತಂದ್ರೆ ನೀನು ಸೋಮಾರಿ ಆಗ್ತೀಯ, ನಾಳೆ ಮತ್ತೆ ಎದ್ದು ನೀನು ಕಾಯ್ಕಕ್ಕೆ ಹೋಗೋದಿಲ್ಲ. ಇಂತಹ ಸರಿ ತಪ್ಪುಗಳನ್ನ ತಿಳಿಸಿ ಹೇಳುವಂತಹ ಶಕ್ತಿ ಇರುವುದು ಮಹಿಳೆಗೆ. ಹಾಗಾಗಿ ಅದೊಂದು ಸುಭದ್ರ ಕುಟುಂಬ ಆಗುತ್ತೆ, ಮತ್ತೆ ಒಂದು ಭ್ರಷ್ಟಾಚಾರದಿಂದ ಮುಕ್ತ ಆಗುತ್ತೆ. ಯಾವ ಹೆಣ್ಣುಮಕ್ಕಳು ಕೂಡ, ನೀವು ಹೇಳಿದ್ದು ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಇರ್ಬೋದು, ಆದ್ರೆ ಎಲ್ಲ ಹೆಣ್ಮಕ್ಳು ಕೂಡ ಗಂಡನ ಆದರ್ಶದ ಪರಿಪಾಲಕರು ಮತ್ತು ಅವನ ಆದರ್ಶವಾದಿಯಾಗಿರ್ಲಿ ಅಂತ ಬಯಸುವವರು. ಇದನ್ನ ನಾವು ನೋಟ್ ಮಾಡ್ಕೊಳ್ಬೇಕು. ಇನ್ನೊಂದು, ನಾವು ಇದನ್ನ ಅನುಭವಗೋಷ್ಠಿಯನ್ನ BASAVANNAನವರ ಕಾನ್ಸೆಪ್ಟ್ ಮೇಲೆ ನೆನೆಸ್ತಾ ಇದ್ದೇವೆ. BASAVANNAನವರು ಮಹಾಮನೆಯನ್ನ ಕಟ್ಟಿದ್ದಾರೆ, ಅನುಭವ ಮಂಟಪವನ್ನ ಕಟ್ಟಿದ್ದಾರೆ. ಅವ್ರಿಗೆ ಇಬ್ಬರು ಹೆಂಡತಿಯರು, ನೀಲಾಂಬಿಕೆ ಮತ್ತು ಗಂಗಾಂಬಿಕೆ. ಮತ್ತೆ ಮೇಲಾಗಿ ಅವರ ಅಕ್ಕನ ಅಕ್ಕ ಅಕ್ಕನಾಗಮ್ಮನ ಸಹೋದರಿಯನ್ನ ಮನೆಯಲ್ಲಿ ಇಟ್ಕೊಂಡಿದ್ರು. ಏನು ಅವತ್ತಿನ ಹೆಣ್ಮಕ್ಳು ಅಷ್ಟು ಸಹನೆ ಇದ್ರು ಅಂತಂದ್ರೆ BASAVANNAನವರು ಒಂದು ಸಮಾಜ ಕೆಲಸ ಮಾಡಕ್ಕೆ ಸಾಧ್ಯ ಆಯ್ತು. ಇಬ್ರು ಹೆಂಡತಿಯರು ಕಚ್ಚಾಡ್ಕೊಂಡು ನಾದಿನಿ ಜೊತೆ ಹೊಡೆದಾಡ್ಕೊಂಡು ಇದ್ದಿದ್ರೆ ಇವತ್ತು ಮಹಾಮನೆಯಂತಹ ಅನುಭವ ಮಂಟಪದಂತಹ ಒಂದು ದೊಡ್ಡ ಕಾನ್ಸೆಪ್ಟ್ ಅನ್ನ ನಾವು ನೋಡಕ್ ಆಗ್ತಾ ಇದ್ದಿದ್ದಿಲ್ಲ. ಅದಕ್ಕೆ ನೀಲಾಂಬಿಕೆಯ ಕೊಡುಗೆ ಇದೆ, ಗಂಗಾಂಬಿಕೆಯ ಕೊಡುಗೆ ಇದೆ, ಅಕ್ಕನಾಗಮ್ಮನ ಕೊಡುಗೆ ಇದೆ. ಅವರಲ್ಲಿ ಪರಸ್ಪರ ಸಹನೆ ಇತ್ತು. ಗಂಡ ನನಗಾಗೆ ಮೀಸಲಾಗಿರ್ಬೇಕು ಅಂತ ಗಂಗಾಂಬಿಕೆ ನೀಲಾಂಬಿಕೆ ಜೊತೆ ಜಗಳಾಡಿದ್ರೆ, ಇಲ್ಲ ಅವನು ನನಗೇ ಬೇಕು ಅಂತ ನೀಲಾಂಬಿಕೆ ಜಗಳಾಡಿದ್ರೆ, ಅವ ನನ್ನ ತಮ್ಮ ನೀವ್ಯಾಕ ಅವನ್ ಬಯಸ್ತೀರಿ ಅಂತ ಅಕ್ಕನಾಗಮ್ಮ ಸ್ವಾರ್ಥಿಯಾಗಿದ್ರೆ, ಈ ಮೂರು ಮಂದಿ ಹೆಣ್ಮಕ್ಳು ಸ್ವಾರ್ಥಿಯಾಗಿದ್ರೆ BASAVANNAನಂತಹ ಮಹಾಮಾನವತಾವಾದಿ ಇವತ್ತು ನಮ್ಗೆ ಸಿಗ್ತಾ ಇದ್ದಿದ್ದಿಲ್ಲ. ಅವನು ತನ್ನನ್ನು ಬರೀ ಕಾಯಕಕ್ಕೆ, ಗುರುವಿಗೆ, ಲಿಂಗಕ್ಕೆ, ಜಂಗಮಕ್ಕೆ, ಸಮಾಜಕ್ಕೆ ತನ್ನನ್ನು ಸಮರ್ಪಣೆ ಮಾಡ್ಕೊಳಕ್ ಆಗ್ತಿದ್ದಿಲ್ಲ. ಬರೀ ಆ ಹೆಣ್ಮಕ್ಳನ್ನೇ ಮೇಂಟೈನ್ ಮಾಡೋದ್ರಲ್ಲೇ ಸಾಕಾಗ್ತಿತ್ತು. ಹೀಗಾಗಿ ಮೊದಲು BASAVANNAನವರು ಅಲ್ಲಿ ಇಷ್ಟೊಂದು ದೊಡ್ಡ ವ್ಯಕ್ತಿಗಳಾಗಿ ಸಮಾಜದ ಒಂದು ಮಹಾಮಾನವತೆಯಾಗಿ ವಿಭೂತಿ ಪುರುಷರಾಗಿ ಬೆಳಿಬೇಕಾದ್ರೆ ಈ ಮೂವರ ಹೆಣ್ಣು ಮಕ್ಕಳ ಒಂದು ಸಹನೆ ತ್ಯಾಗ ಇದೆ ಅಲ್ಲಿ. ಈ ಒಂದು ಇದನ್ನೇ ಶರಣರ ಕಾನ್ಸೆಪ್ಟೇ ಇವತ್ತೆಲ್ಲರೂ ನಾವು ಅನುಸರಿಸ್ತಾ ಇದ್ದೇವೆ. ಯಾಕಂದ್ರೆ ಶರಣರ ಕೊಡುಗೆ ದೊಡ್ಡದಿದೆ. ಆಯ್ದಕ್ಕಿ ಲಕ್ಕಮ್ಮನದು, ನೀಲಾಂಬಿಕೆಯನ್ನ, ಗಂಗಾಂಬಿಕೆಯನ್ನ, ಅಕ್ಕನಾಗಮ್ಮನನ್ನ ಬಿಟ್ಟು ನಾವು ಮಾತಾಡೋಕ್ಕಾಗೋದೇ ಇಲ್ಲ. ಹೀಗಾಗಿ ನೀವೇನು ಮಾತಾಡ್ತಾ ಇದ್ದೀರಲ್ಲ ಸರ್, ಎಲ್ಲಾನು ನೀವು ವಾಪಸ್ ತಕೊಂಡ್ಬಿಟ್ರಿ. ಇಲ್ಲಿ ನಿಜವಾಗ್ಲೂ ಒಂದು ಸಂಸಾರ ನಡಿಬೇಕು ಅಂತಂದ್ರೆ ಸಹನಾಮೂರ್ತಿ ಹೆಣ್ಮಗಳೇ ಇರ್ತಾಳೆ ಅಂತ. ಜನಪದ ಮಹಿಳೆ ಗರತಿ ಎಷ್ಟು ತುಂಬ ಸಂಸಾರವನ್ನು ನಿಭಾಯಿಸ್ತಿದ್ಲು ಅಂತಂದ್ರೆ ಆ ಗರತಿ ಬರಿತಾ ಇದ್ಲು. ಅತ್ತಿಗೆ ಹಡೆಯಲಿ, ಹತ್ತೆಮ್ಮಿ ಹಿಂಡಲಿ, ಹಿತ್ತಲ ಬಾಳೆ ಚಿಗಿಯಲಿ, ಹಿತ್ತಲ ಬಾಳೆ ಚಿಗಿಯಲಿ ಅತ್ತಿ ಎಂದು ಅಣ್ಣನ ಮಗಳು ಕರೆಯಲಿ. ನೋಡಿ ಎಷ್ಟು ದೊಡ್ಡ ಒಂದು ಸಂಸಾರವನ್ನು ಕಟ್ಕೊಳ್ಳುವಂಥದ್ದು ಇದು. ಅತ್ತಿಗೆ ಹಡಿಬೇಕು, ಗಂಡಲ್ಲ ಹೆಣ್ಣೆ ಹಡಿಬೇಕು, ಯಾಕಂದ್ರೆ ತನ್ನ ಮಗಕ್ಕೆ ತಗೊಳ್ಬೇಕು. ಇದು ಆ ಹೆಣ್ಣು ಮಗಳ ಬಯಕೆ. ಹತ್ತಿಯಮ್ಮಿ ಹಿಂಡಿದ್ರೆ ಹೈನಕ್ಕೆ ದಾರಿ ಆಗುತ್ತೆ, ಹಿತ್ತಲ ಬಾಳೆ ಚಿಗುತ್ರೆ ಮನೆ ಮಂದಿಗೆ ತಿನ್ನೋದಕ್ಕಾಗುತ್ತೆ. ಒಂದು ಕಡೆ ಭೌತಿಕ ಹಸಿವು, ಇನ್ನೊಂದು ಕಡೆ ಕುಟುಂಬವನ್ನ ಕಟ್ಕೊಂಡು ಹೋಗುವಂತ ಸಾಮರಸ್ಯ. ಮತ್ತೆ ಅಣ್ಣನ ಮಗಳು ಹೊರಗೆ ಹೋಗ್ಬಾರ್ದು, ನನಗ ಬರ್ಬೇಕು ಅಂದ್ರೆ ಅಣ್ಣ ತಂಗಿ ಸಂಬಂಧ ಚೆನ್ನಾಗಿರುತ್ತೆ ಅನ್ನುವಂಥ ಈ ಒಂದು ಸಹನೆ ಪ್ರೀತಿ ಇರೋದ್ರೇ ಅಂತಹ ಸಂಸಾರಗಳು ಇವತ್ತು ಉಳ್ಕೊಂಡು ಬಂದಿದ್ದಾವೆ. ಅಷ್ಟೇ ಅಲ್ಲ, ಸರದಾರ ಬರೆದುವಾಗ ಸುರಿದಾವ ಮಲ್ಲಿಗೆ, ದೊರೆನನ್ನ ತಮ್ಮ ಬರುವಾಗ ಯಾಲಕ್ಕಿ ಗೊನೆಬಾಗಿ ಹಾಲ ಸುರಿದಾವ. ಈ ಕಡೆ ತವರನ್ನು ಬಿಟ್ಟಿಲ್ಲ, ಈ ಕಡೆ ಗಂಡನನ್ನು ಬಿಟ್ಟಿಲ್ಲ, ಎರಡನ್ನ ಕಾಂಬಿನೇಷನ್ ಮಾಡ್ಕೊಂಡು ನಡೆಯುವಂತಹ ಒಂದು ಶಕ್ತಿ ಏನಾದ್ರೂ ಇದ್ರೆ, ಆ ಒಂದು ಸಹನೆ ಏನಾದ್ರೂ ಇದ್ರೆ, ಅಂತ ಒಂದು ದೊಡ್ಡ ಕಾನ್ಸೆಪ್ಟ್ ಏನಾದ್ರೂ ಇದ್ರೆ ಅದು ಮಹಿಳೆಗೆ ಸಲ್ಲಬೇಕು ಅಂತ. ಅದಕ್ಕೆ ನಾವಿಬ್ರು ಹೆಣ್ಣಿನ ಪರವಾಗಿ, ಹೆಣ್ಮಕ್ಳು ಅಂತ ಹೆಣ್ಣಿನ ಪರವಾಗಿ ನಿಂತಿಲ್ಲ
ಮೇಡಮ್, ತಾವು ತಮ್ಮ ವಾದವನ್ನ ಮಂಡಿಸ್ತಾ ಇದ್ದೀರಾ. ಹನ್ನೆರಡನೇ ಶತಮಾನದ ಬಸವಾದಿ
ಸರ್.
ಹೌದು ಹೌದು ಹೌದು, ಹೇಳ್ತೀನಿ, ಅದು ಅದು ಹೇಳ್ತೀನಿ.
ಶರಣರ ಕಾಲದ ಕಾಲಘಟ್ಟಕ್ಕೆ ಮಾತ್ರ ನಿಮ್ಮ
ಸರ
ಹೌದು,
ವಿಚಾರಗಳು
ಇಲ್ಲ ಇಲ್ಲ ಸರ್,
ನಾನು ಹೇಳ್ತೀನಿ ಸರ್.
ಲಭ್ಯವಾಗ್ತವೆ ಲಭ್ಯವಾಗ್ತವೆ.
ಅದು ಯಾವುದು ವಚನಕಾರರಲ್ಲ. ನಮ್ಮ ಇಡೀ ಗ್ರಾಮೀಣ ಬದುಕಿನಲ್ಲಿ ಇವತ್ತು ಹಳ್ಳಿ ಹೆಣ್ಮಕ್ಳು ಕೃಷಿ ಮಾಡ್ಲಾರ್ದನ, ಕೂಲಿ ಮಾಡ್ಲಾರ್ದನ ಯಾವ ಮನೆತನ ನಡೆದಿಲ್ಲ. ಗಂಡ ಕುಡಿತಾ ಇದ್ರೆ ಸಂಘ ಸಂಸ್ಥೆಗಳಲ್ಲಿ ಹಣ ಇಟ್ಟು ಮಕ್ಕಳನ್ನ ಓದಿಸ್ತಾ ಇದ್ದಾರೆ ಇವತ್ತಿನವರೆಗೂ ಸರ್. ಅದು ನಾವು ಯಾವುದು ಶರಣರ ಕಾಲದ್ದು ಹೇಳ್ತಾ ಇಲ್ಲ, ಪುರಾಣ ಕಾಲದ್ದು ಹೇಳ್ತಾ ಇಲ್ಲ, ಪ್ರಾಕ್ಟಿಕಲ್ ಜೀವನ ಹೇಳ್ತಾ ಇದ್ದೇವೆ. ಅವ್ರು ಕೂಲಿ ನಾಲಿ ಮಾಡಿ ಬಂದು ಸಂಘ ಸಂಸ್ಥೆಗಳಲ್ಲಿ ಹಣ ಇಟ್ಟು ಇವತ್ತು ಜೀವನ ನಡೆಸ್ತಾ ಇದ್ದಾರೆ. ಗಂಡ ಇನ್ನೇನು ಕುಡು ಕುಡುಕ, ಸಾಸಿವೆ ಡಬ್ಬಿ ಜೀರಿಗೆ ಡಬ್ಬಿ ಅಲ್ಲಿ ಇದ್ದದನ್ನು ಕತ್ಕೊಂಡು ಹೋಗುವಂತವ. ಒಂದ್ ಸಂಸಾರ ನಡಿಬೇಕಲ್ಲ. ಹಂಗಂತ ಗಂಡ ಕುಡಿತಾನೆ ಅಂತ ಎಲ್ಲರಿದ್ರಿಗೆ ಹೋಗಿ ಹೇಳಲ್ಲ, ಅವನ ಮಾನ ಮರ್ಯಾದೆನೂ ಕಾಪಾಡ್ತಾರೆ. ಇಂಥ ಎಲ್ಲ ಸಹನೆ ಇರೋದು. ಹೊಡಸ್ಕೊಂತಾರೆ ರಾತ್ರಿ ರಾತ್ರಿ ಎಲ್ಲ ಹೊಡಸ್ಕೊ ಸರ್.
ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಕಾಲದಲ್ಲಿ ಇದ್ದಂತ ಹೆಣ್ಣು ಮಕ್ಕಳಿಗೆ.
ಅದಲ್ಲ. ಆಮೇಲೆ ನೀವೊಂದ್ ಕತೆ ಹೇಳಿದ್ರಿ, ನಾನು ಒಂದ್ ಕತೆ ಹೇಳ್ತಾ ಇದ್ದೇನೆ. ಹೆಣ್ಮಕ್ಳಿಗೆಲ್ಲ ಏನ್ ಮಾಡಿದ್ರಂತೆ, ಒಂದೇ ಲೈನ್ ಒಳಗೆ ಕತೆ ಬರಿ ಅಂತ ಹೇಳಿದ್ರಂತೆ. ಅದ್ರಾಗ ಒಂದು ಬೆಸ್ಟ್ ಪ್ರಥಮ ಪ್ರಥಮವಾದಂತಹ ಒಂದು ಅವ್ರು ಹೇಳಿದ್ದನ್ನ ನಾ ಹೇಳ್ತಾ ಇದ್ದೇನೆ.
ಅವತ್ತೇನ ಮೇಡಮ್ ಅವರೇನು ಹೇಳಿದ್ದು ಅದೇ ನೆಕ್ಸ್ಟ್
ಹೆಣ್ಮಕ್ಳಿಗೆ ಆ ಕತೆ ಇಟ್ಟಾಗ ಒಂದು ಹೆಣ್ಮಗಳು ಕತೆ ಒಂದೇ ಲೈನಲ್ಲಿ ಬರ್ದಿದ್ಲಂತೆ, ಇಂದು ನನ್ನ ಮದುವೆ ಆಯಿತು, ಇಲ್ಲಿಗೆ ನನ್ನ ಕತೆ ಮುಗಿಯಿತು ಅಂತ.
ಅಲ್ಲಲ್ಲ, ಸ್ವಲ್ಪ ವ್ಯತ್ಯಾಸ ಆಗಿರ್ಬೋದು.
ಆ ಅದಕ್ಕೆ ಫಸ್ಟ್ ಪ್ರೈಸ್ ಬಂತು. ಅವಳ ವ್ಯಥೆ ಎಷ್ಟಿರ್ಬೋದು, ಅವಳ ಕಥೆನೇ ಮುಗಿದು ಹೋಗುತ್ತೆ. ಯಾಕಂದ್ರೆ ನಿಜವಾಗ್ಲೂ ಅವಳು ತನಗಾಗಿ ಅಲ್ಲ, ಇನ್ ಮುಂದೆ ಬೇರೆಯವರಿಗಾಗಿ ಬದುಕ್ತಾಳೆ. ಆದ್ರೂ ಕೂಡ ಆದ್ರೂ ಕೂಡ ಅವಳು ಬೇಸರವನ್ನ ಮಾಡ್ಕೊಳ್ಳೋದಿಲ್ಲ.
ಒಂದು ಶ್ಲೋಕ ಇದೆ ಗೊತ್ತಾ, ಋಣ ಋಣಾನುಬಂಧ ರೂಪೇಣ ಪಶುಪತ್ನಿ
ಪಶುಪತಿ ಸುತಾಲಯ.
ನೀವು ನಮ್ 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 ಕಾನ್ಸೆಪ್ಟಿಗೆ ಬರ್ತಾ ಇದ್ದೀರಿ ಸರ್ ಈಗ.
ಸುತಾಲಯ ಅಂತ ಹೇಳಿದಾಗ, ಅಲ್ಲ, ಋಣಾನುಬಂಧ ರೂಪೇಣ
ಓಕೆ ಓಕೆ ಪುಷ್ಪ ಮೇಡಮ್ ಅವರ ಇನ್ನೇನು ವಾದ ತುಂಬಾ ಚೆನ್ನಾಗಿ ಸಮರ್ಥವಾಗಿ ಮಾಡಿದ್ರೆ.
ಒಂದು ಉತ್ತರ ಸರ್ ಅವರಿಗೆ.
ಮತ್ತೆ ಹನ್ನೆರಡು
ಋಣಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಅಂದಾಗ ಅಲ್ಲಿ ಹೆಂಡತಿ ಕೇಳದಂತೆ, ಪಶು ಬಂತು ಪತಿ ಅನ್ನೋದು ಇಲ್ಲೇ ಇಲ್ಲ ಅಂತ. ಎಲ್ಲಿ ಪಶು ಯಾರ?
ಪಶು ಪತಿಯೇ ಪಶು.
ಪತಿನೇ ಪಶು,
ಮತ್ ನೋಡ್ರಿ, ಈಗ ನೀವೇ ಒಪ್ಕೊಂಡ್ರಲ್ಲ ಸರ್.
ಅಲ್ಲಿ ಪಶುನೇ ಪತು ಪತಿ.
ಮೇಡಮ್ ಅವ್ರು ಏನ್ ಎಲ್ಲಿಗ್ ಬಂದ್ರೆ ಹೇಳ್ರಿ.
ಅಲ್ಲಲ್ಲ ಇರ್ಲಿ, ತುಂಬಾ ಚೆನ್ನಾಗಿ ವಾದವನ್ನ ಮಾಡಿದ್ರೆ. ಯಾಕಂದ್ರೆ ಪ್ರತಿಯೊಂದು ಇವತ್ತು ಹೆಣ್ಣಿನ ಅಂತರಂಗ, ಹೆಣ್ಣಿನ ಒಂದು ಹಿರಿಮೆ ವಚನ ಸಾಹಿತ್ಯದಲ್ಲಿ ತುಂಬಾ ಚೆನ್ನಾಗಿ ಹೇಳಿದ್ದಾರೆ ಅವರು. ನಮ್ಮ ಪುಷ್ಪ ಮೇಡಮ್ ಅವರು ತುಂಬಾ ಚೆನ್ನಾಗಿ ವಚನ ಸಾಹಿತ್ಯದಲ್ಲಿ ಆ ವಚನಕಾರರು ಎಷ್ಟು ಮಟ್ಟಿಗೆ ಬೆಳಿಲಿಕ್ಕೆ ಅವರು ಸಾಕಷ್ಟು ಆ ಗಂಗಾಂಬಿಕೆ, ನೀಲಾಂಬಿಕೆ ಮತ್ತೆ ಅಕ್ಕ ನಾಗಮ್ಮ ಈ ಸಾಕಷ್ಟು ವಚನಗಳ ಒಂದು ಬೇಸ್ ಮೇಲೆ ಅವ್ರು ತುಂಬಾ ಚೆನ್ನಾಗಿ ಅದನ್ನ ಮಂಡನೆ ಮಾಡಿದ್ರು. ಆ ಸಹನೆಯ ಶರದಿಯವಳು, ಸು ಸುಸೇವೆಯ ವಾರಿಧಿಯವಳು, ಸೌಂದರ್ಯದ ಶ್ರೀನಿಧಿಯವಳು, ಸ್ವರ ಸುರಲೋಕದ ಆ ಸನ್ನಿಧಿಯವಳು ಅಂತಕ್ಕಂಥ ಒಂದು ಒಂದು ಮಾತಿದೆ ಹೆಣ್ಣಿನ ಬಗ್ಗೆ. ಸ್ವರಲೋಕದ ಸನ್ನಿಧಿ ಅಂದ್ರೆ ಪ್ರತಿಯೊಂದೂ ಕೂಡ ಆ ಎಲ್ಲವನ್ನೂ ಕೂಡ ಸಾಧನೆ ಮಾಡ್ತಕ್ಕಂಥವಳು ಹೆಣ್ಣು ಅಂತಕ್ಕಂಥದ್ದು. ಈ ಎಲ್ಲಾ ಹೆಣ್ಣಿನ ಸ್ಥಾನಮಾನದ ನಡುವೆ ಗಂಡು ಎಲ್ಲಿ ನಿಲ್ತಕ್ಕ ಎಲ್ಲಿ ನಿಲ್ತಾನೆ ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಹಾಗಾಗಿ ನಿಮಗೆ ಈ ವಿಷಯ, ಯಾಕಂದ್ರೆ ಹೆಣ್ಣಿನ ಒಂದು ವಾದವನ್ನು ಅವ್ರು ಸಮರ್ಥವಾಗಿ ನಿಭಾಯಿಸ್ಬೇಕಾದ್ರೆ ಗಂಡು ಈ ಒಂದು ವಾದದ ನಡುವೆ ಗಂಡು ಎಲ್ಲಿ ನಿಲ್ತಾನೆ ಅಂತಕ್ಕಂಥ ವಾದವನ್ನ ಮೂರ್ತಿ ಸರ್ ಅವರು ಏನ್ ಹೇಳ್ತಾರೆ ಅಂತ.
ಸಮಸ್ತ BASAVA TV ವೀಕ್ಷಕರಿಗೆ ನಮಸ್ಕಾರಗಳು. ಸರ್ ಬಹಳ ಚೆನ್ನಾಗಿ ಅವರು ವಾದವನ್ನು ಮಂಡಿಸಿದ್ರು. ಮೊದಲು ಅವ್ರ ವಾದವನ್ನು ಖಂಡಿಸ್ಬಿಟ್ಟು ಆಮೇಲೆ ನನ್ನ ವಾದವನ್ನು ಮುಂದುವರಿಸ್ತೀನಿ. ಮೊದಲನೇದಾಗಿ ಇವರು ಇವ್ರು ಹೇಳ್ತಾ ಇದ್ದಾರೆ, ನಮ್ಮ ಪುಷ್ಪಾವತಿ ಮೇಡಮ್ ಅವರು ಹೇಳಿದ್ರು, BASAVANNAನವರಿಗೆ ಎರಡು ಮದುವೆ ಆಗಿತ್ತು, ಎರಡು ಹೆಂಡತಿಯವರು ಇದ್ದರು ಕೂಡ ಅವರು ಸಮಾಜ ಸೇವೆಯನ್ನು ಮಾಡಿದ್ರು. ಅವ್ರ ಬಗ್ಗೆ ನಮಗೆ ಬಹಳ ಗೌರವ, ಅಪಾರವಾದ ಗೌರವವಿದೆ.
ನಾದ್ನಿ ಇದ್ರು.
ಹಾಗೆ ವಚನಕಾರರ ಬಗ್ಗೆನೂ ಅಪಾರವಾದ ಗೌರವ ಇದೆ, ಅದ್ರ ಬಗ್ಗೆ ನಾವು ಎರಡು ಮಾತಿಲ್ಲ. ಅವರು ಎರಡು ಹೆಂಡತಿಯರನ್ನ ನೋಡ್ಕೊಳ್ಳುವಷ್ಟು ಸಹನೆಯನ್ನು ಹೊಂದಿದ್ರು, ಇದನ್ನು ಅವ್ರು ಗಮನಿಸಲಿಲ್ಲ.
ಎಕ್ಸಾಕ್ಟ್ಲಿ.
ಸೊ ಹಂಗಾಗಿ ಹಂಗಾಗಿ ಗಂಡಸಿನಲ್ಲಿ ಸಹನೆ ಜಾಸ್ತಿ ಇರ್ತದೆ ಅನ್ನೋದಕ್ಕೆ ಅವರೇ ಕೊಟ್ಟಂತ ಉದಾಹರಣೆ ಮುಖಾಂತರ ನಾವು ಇಲ್ಲಿ ಹೇಳ್ಬೋದು ಅಂತ ಅನ್ಸುತ್ತೆ. ಇನ್ನು ಬಹಳಷ್ಟು ಅವ್ರು ಹೇಳಿದಂಥ ಉದಾಹರಣೆಗಳು ಬಹುಶಃ ಪ್ರಸ್ತುತ ಕಾಲಘಟ್ಟಕ್ಕೆ ಅಪ್ರಸ್ತುತ ಅಂತ ನನ್ನ ಬಲವಾದ ಒಂದು ಮಂಡನೆ.